ನಾವಿಲ್ಲಿ ಏನೋ ತುಂಬ ಡೀಪಾಗಿ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಏನಂದರೆ ರಾತ್ರಿ ಒಂದು ವಿಚಿತ್ರದ ಸೌಂಡ್ ಕೇಳಿಸ್ತು. ನಾವು ಮನೇಲಿ ಎದುರೋಗ್ಬಿಟ್ಟು
ಯಾಕೆ ಚಿಕ್ಕ ಅಳ್ತಿದ್ಯಾ?
ಆಮೇಲೆ ನಾವುಗಳು ಮಾತಾಡ್ಕೊಂಡಾಗ ಗೊತ್ತಾಯಿತು ಅದು ನಮ್ಮ ಚಿಕ್ಕವ್ವ ಕಿರ್ಚಿದ್ದಲ್ಲ.
ಇವತ್ತು ನಮ್ಮೂರಲ್ಲಿ ದೇವ್ರೋತ್ಸವ ಇರೋದ್ರಿಂದ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ, ಶಾಮಿಯಾನ ಹಾಕ್ತಿದ್ದಾರೆ. ಇದಾಗಿ ನಾಲ್ಕು ದಿನಕ್ಕೆ ನಮ್ಮ ಈ ದೇವಸ್ಥಾನ ಉದ್ಘಾಟನೆ ಇದೆ. ಹಾಗಾಗಿ ಕಳಸ ಕಳ್ಸದ ನೀರು ಬಿಡೋಕ್ಕೆ, ಕಳಸ ಕಳ್ಸೋಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ.
ನೋಡಿ, ಇವಾಗ ದೇವಸ್ಥಾನದ ಆಸುಪಾಸು ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದಾರಲ್ವ, ಅಲ್ಲಿ ಕೂತ್ಕೊಳ್ಳೋಕ್ಕೆ ಓಡಾಡೋಕ್ಕೆ ಎಲ್ಲ ಚೆನ್ನಾಗಿದೆ. ಇವತ್ತು ದೇವ್ರೋತ್ಸವ ಇರೋದ್ರಿಂದ ಅಲ್ಲೇ ಅಡುಗೆ ಮಾಡ್ತಾಯಿದ್ದಾರೆ. ವೆದರೇ ನೋಡೋಕ್ಕೆ ತುಂಬಾ ಖುಷಿ ಆಗ್ತದೆ. ಬೆಳ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು. ಅಂದರೆ ಯಾವಾಗಲೂ ನಾನು ಸಾಧಾರಣ ನೋಡಿರೋದು ರಾತ್ರಿ ಟೈಮ್ ಉತ್ಸವ ಇಟ್ಕೊಳ್ಳೋರು, ಒಂದೆರಡು ಮೂರು ದಿನ ಇಟ್ಕೊಳ್ಳೋರು. ಬಟ್ ಇವತ್ತು ಬೇಗ ಈಗ ಹತ್ತು ಗಂಟೆಗೆ ದೇವ್ರು ಬರುತ್ತೆ, ಮಧ್ಯಾಹ್ನ ಉತ್ಸವ ಇಟ್ಕೊಂಡು ಸಂಜೆ ಮತ್ತೆ ಬೇರೆ ಊರಿಗೆ ಕಳಿಸ್ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ನಿನ್ನೆ ಅಷ್ಟೇ ಬಂದೆ, ನಮ್ಮ ಭುವನ ಬರ್ತಡೇಗೆ ಒಂದು ವಾರ ಆಗಿತ್ತು, ಅವನಿಗೆ ಅಂತ ಒಂದು ತಿಂಗಳು ಮುಂಚೆನೇ ತಗೊಬಿಟ್ಟು ಬಂದಿದ್ದೆ. ತಗೊಳ್ರ ಕೊಡ್ರ, ತಗೊಳ್ಳಿ ಮಗಳು. ಹಾಂ, ಮನೆ ಮನೆ ಇಬ್ರು ಸೇರ್ಸಿ ಕೊಡಿ ಅಂತ ಅವನೇ ಕೇಳಬೇಕು.
ಮನೆದಲ್ಲ.
Happy birthday. ಅವನಿಗೆ ಫಸ್ಟೇ ಕೊಟ್ಬಿಟ್ಟಿದ್ರಿ, ಇವ್ರು ಬಂದು ತೋರಿಸಿ ವಾವ್ ಸೂಪರ್ ಕಣೆ, thank you ಕಣೆ ಅಂತ ಹೇಳ್ತಿದ್ದಾನೆ. ಇಷ್ಟ ಆಯ್ತಾನೆ ಭುವನ?
ನನಗೂ ಬೇಕು.
ನಿನ್ ಬರ್ತಡೇ ದಿನ ಓಕೆನಾ? ಹಾಂ,
ಹಿಂದಿನ ಸತಿ ಕೊಟ್ರಲ್ಲ ಪೆನ್, ಅದೊಳಗೆ ಚೆನ್ನಾಗಿತ್ತು.
ನಿಂದ? ಹಾಂ, ಪೆನ್ನು.
ಇಲ್ಲ ಇದ್ದಾವೆ, ಇಲ್ಲ.
ಏ, ಅವನ್ದು ಅವನಿಗೆ ಕೊಟ್ಬಿಡ್ಬೇಕು. ಅವನು ಅವ್ನ ಪಾಪ ಅವನೇನೋ ಖುಷಿ, ಅದಕ್ಕೆ ಓದೋಕೆ ಗೊತ್ತಾಗುತ್ತಾ? ಹಾಂ
ಪೆನ್, ಪೆನ್ಸಿಲು, ಡ್ರಾಯಿಂಗು.
ಹಾಂ, ನಮ್ಮ ಭುವನಿಗೆ ಖುಷಿಯಾಗಿ ಹೋಗ್ಬಿಟ್ಟಿದೆ ಪಾಪ. ಮಕ್ಳಿಗೆ ಖುಷಿ ಪಟ್ರೆ ಅಷ್ಟೇ ಸಾಕು. ಹಾಂ ಅಕ್ಕ, ಒಂದು ಖುಷಿ ಗೊತ್ತಾನೆ ಅಕ್ಕ, ವಾವ್ ಕಣೆ ಸೂಪರ್ ಕಣೆ ಅಂತ.
ಅಲ್ಲ, ನಾನ್ ನಿನ್ನೆ ತೇಜುಗೆ ಐಸ್ ಕ್ರೀಮ್ ಕೊಟ್ಟೆ, ಅದು ಎಷ್ಟು ಖುಷಿ ಪಟ್ಲು ಗೊತ್ತಾ?
ಬಾ. ಹ್ಮ್,
ಆ ಖುಷಿ ನಮ್ಮ ಮಕ್ಳಲ್ಲಿ ಇಲ್ಲ ಆಕ್ಚುಲಿ.
ಇಲ್ವಾ ಪಾಪಣಿ, ಅದು ಅಣ್ಣಂದು ಮುಟ್ಬಾರ್ದು, ನೀನು ಮನೇಲಿ ಕಿತ್ತಾಡ್ಬಾರ್ದು ಆಯ್ತಾ? ಭುವನಿಗೆ ಇದು ಕೊಟ್ಟಿದ ತಕ್ಷಣ ಎಷ್ಟು ಖುಷಿ ಆಯಿತು ಗೊತ್ತಾ? ನಾನು ಆ್ಯಕ್ಚುಲಿ ವೀಡಿಯೋ ಮಾಡ್ತಾ ಇರಲಿಲ್ಲ ಅವಾಗ, ಅವ್ನು ಖುಷಿ ಪಟ್ಟಿದ್ದು ನೋಡಿ ವೀಡಿಯೋ ಮಾಡ್ಕೋಬೇಕು ಅಂತ ಅನ್ನಿಸ್ತು. ವಾವ್ ಸೂಪರ್ ಕಣೆ ಮನನಿ ಅಂತ ಹೇಳ್ತಾ ಇತ್ತು ಪಾಪ. ಹಾಂ, ಅದು ಅವಂದು ಕಿತ್ತಾಡಬಾರ್ದು.
ಏನು
ನಿಂಗೆ ಇನ್ನೊಂದಿನ ನಿನ್ನ ಬರ್ತಡೇ ಕೊಡಿಸ್ತೀನಿ ಆಯ್ತಾ? ಹಾಂ, ಎರಡು ಕ್ರಯ ಅನ್ಸುತ್ತೆ.
ಪೆನ್ಸಿಲು ಚೆನ್ನಾಗೈತೆ. ಏನಿಲ್ಲ ಅಷ್ಟೇ.
ಏ ಬುಕ್ ಇದೆಯಲ್ಲ ದಡ್ಡ?
ಬುಕ್ ಐತಾ?
ಹಾಂ,
ಇದು ಬುಕ್
ಹ್ಞೂ
ಎಷ್ಟು ಚೆನ್ನಾಗೈತಲ್ವಾ?
ಸಖತ್ತಾಗಿದೆಯೇನು?
ಹಾ.
ನಮ್ಮನೆಯವ್ರು ನೋಡಿ ಬರ್ತಿದ್ದಾಗೇನೆ ಹೊಟ್ಟೆ ಇಟ್ಕೊಂಡು ಬರ್ತಾರೆ. ಅವರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ, ಯಾಕಂದರೆ ಅವ್ರು ಯಾವಾಗಲೂ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಅದು ಅಲ್ಲದೆ ಅವ್ರಿಗೆ ನಾನ್ ವೆಜ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸ್ಪೈಸಿ ಮಸಾಲೆ ಪದಾರ್ಥಗಳನ್ನ ತಿನ್ನೋದ್ರಿಂದ ಅವರಿಗೆ ಸ್ವಲ್ಪ ಎದೆ ಉರಿ, ಹುಳಿ ತೆಗೋ ಹಾಗೆ ಊಟ ಸರಿಯಾಗಿ ಸೇರ್ತಲೇ ಇರೋದು, ಈ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ. ಆ ಸಮಯದಲ್ಲಿ ಅವರು AmrithNoni Gastrine ತಗೊಳ್ತಾರೆ. ಇದನ್ನು ಊಟಕ್ಕೂ ಅರ್ಧ ಗಂಟೆ ಮುಂಚೆ ಒಂದು ಕಪ್ ಬಿಸಿನೀರಿಗೆ ಹತ್ತು ಎಮ್ ಎಲ್ ಹಾಕೊಂಡು ಇದನ್ನು ತಗೊಳ್ತಾರೆ. ಇದರಿಂದ ಇಂಡೈಜೆಷನ್ ಪ್ರಾಬ್ಲಮ್ ಹಾಗೆ ಅಸಿಡಿಟಿ, ಹುಳಿ ತೆಗು, ಗ್ಯಾಸ್ಟ್ರಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಇದರಿಂದ ಪರಿಹಾರ ಸಿಗುತ್ತೆ. ಈ ಪ್ರಾಡಕ್ಟ್ ನಮ್ಮ ಕರ್ನಾಟಕದ್ದೇ, ಅದು ಅಲ್ಲದೆ ಇದು ತಯಾರಾಗೋದು ಶಿವಮೊಗ್ಗದಲ್ಲಿ. ಈ ಪ್ರಾಡಕ್ಟ್ ಆಯುಷ್ ಸರ್ಟಿಫಿಕೇಟ್ ಆಗಿರೋದ್ರಿಂದ ಬಳಸೋಕೆ ಸೇಫ್ ಇರುತ್ತೆ.
ನಿಮಗೇನಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಇದರಿಂದ ಒಂದು ವಾರದಲ್ಲೇ ರಿಸಲ್ಟ್ ಸಿಗುತ್ತೆ. ಈ ಪ್ರಾಡಕ್ಟ್ ನೀವು ತಗೋಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹಾಗೆ ಸ್ಕ್ರೀನ್ ಮೇಲೆ ಫ್ರೀ ಕನ್ಸಲ್ಟೇಷನ್ ನಂಬರ್ ಕೂಡ ಇದೆ. ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಕೂಡ ಇದನ್ನು ತಗೊಬೋದು. ಹಾಗೆ ಮಾತಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇ ನಾನ್ ವೆಜ್ ಇದ್ದರೆ ಇದೇ ನಾವು ಕಿಚನಿಗೆ ಬಂದು ಊಟ ಮಾಡೋದು. ಇನ್ನೇ ನನ್ನ ಮಗನಿಗೂ ಊಟ ಮಾಡಿ ಕೂರಿಸಿದ್ದೀನಿ, ಅವನು ಕಿರಿಕ್ ಮಾಡ್ತಾನೆ ಅಂತ ಪಾಪ ನೀರು ಹಾಕಿ ಹಾಕಕ್ಕೆ ಕೊಡ್ತಾ ಇದ್ದಾರೆ. ನೋಡಿ ನಮ್ಮನೆ ಮಕ್ಕಳು ಸಂದಿಲ್ ಕೂತಿದ್ದಾರೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಕೇರ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ನೋಡಿ ನಮ್ಮನೆ ಮಕ್ಳು ಕ್ಲೇಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗಳು ಟಿ ವಿಲಿ ನೋಡೋದೇ ಇದು ಪಾಪ.
ಪೆಪ್ಪ ಪಿಗ್, ಇದು ಮಮ್ಮಿ ಪಿಗ್, ಡ್ಯಾಡಿ ಪಿಗ್, ಇದು ದೋಸ್ ಪಿಗ್.
ನಮ್ಮ ಪುಟ್ಟಣ್ಣ ಅಂತೆ ಈ ಪಿಂಕ್ ನಾನು ಫಸ್ಟ್.
ಇದು ಚಿಕ್ಕ
ಇದು ನೋಡಿ ಹೆಂಗ್ ಗ್ಲಾಸ್ ಹೆಂಗ್ ಮಾಡಿದಾರೆ, ಇದು ಗ್ಲಾಸ್ ಮೇಲೆ ಉಜ್ಜಿ.
ಅಮ್ಮ, ಇದು ಚಿಕ್ಕವ, ಇದು ಚಿಕ್ಕ, ಇದು ಚಿಕ್ಕವ, ಇದು ಲಿಪ್ಪಿ, ಇದು ಬೋ ಭುವನಿಕ ಅಲ್ಲ ಗ್ರಂಥ, ಅಗ್ರಂಥ.
ನಮ್ ಚಿಕ್ಕವನ್ ನೋಡಿ ಅದು ಕಲರ್ಫುಲ್ ಆಗಿ ವಾವ್ ಸಕ್ಕತ್ತಾಗಿದೆ. ಗ್ರಂಥ ಲಿಪಿ ಅಷ್ಟಪ್ಪ ಇದ್ದಾಳೆ ಮಕ್ಕ.
ಲಿಪ್ಪಿ ಇದು,
ಲಿಪಿ ಸಣ್ಣ.
ಅದು ನಾನು, ಇದು ನಾನು
ಇದು ಚಿಕ್ಕವನದು. ಹಾ ಚಿಕ್ಕವ ನೀನ ಸಣ್ಣ ಇದೇನು ಚಿಕ್ಕವ, ನಿಜ ಹೇಳ ಚಿಕ್ಕವ.
ದೊಡ್ಡದು ನಾನು.
ಪಾಯ್ಸನ್ ಪಾಯ್ಸ ಪಾಯ್ಸನ್ ಅದು ಮಧ್ಯಾಹ್ನಕ್ಕೆ ಈಗ್ಲೀಗ ಮತ್ತೆ ಇಷ್ಟು ಬೇಗ ಮಾಡ್ತಾ ಉಂಟು ಮಾಡಿಡೋದು ಅಂತನಾ? ಅದೇ ಅದೇ. ಹಾ ಹಾ
ಊರ್ ಮಾಡೋ ಹೊತ್ತಿಗೆ ಹನ್ನೆರಡು ಗಂಟೆ ಹನ್ನೆರಡುವರೆ ಆಗ್ತಲ್ಲ, ದೇವ್ರ ಅಲಂಕಾರ ಹೊತ್ತಿಗೆ ಆದ್ರೆ ಎಲ್ಲರೂ ಊಟ ಕೊಟ್ಕೊಂತಾನೆ ಹೋಗೋದು ಲೆಕ್ಕ.
ಹಾ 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 ಮತ್ ದೇವ್ರು ಹೋಗಿ ಬಿಡುತ್ತಾ?
ಹಾ.
ಪಲಾವ್ ಕೀರು. ಹಾ
ನಾವಿಲ್ಲಿ ಏನೋ ತುಂಬ ಡೀಪಾಗಿ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡ್ತಾಯಿದ್ದೇವೆ. ಏನಂದರೆ ರಾತ್ರಿ ಒಂದು ವಿಚಿತ್ರದ ಸೌಂಡ್ ಕೇಳಿಸ್ತು. ನಾವು ರಾತ್ರಿ ಮಲಗಿದಾಗ ಒಂದೂವರೆ ಎರಡು ಗಂಟೆ ಆಗಿತ್ತು. ಮೇಲ್ಗಡೆ ಮಲಗಿದ್ದು ನಮ್ಮ ಮನೇಲಿ ಎಲ್ಲ ಒಟ್ಟಿಗೆ ಸೆಕೆ ಅಂತ ಹೇಳ್ಬಿಟ್ಟು ಔಟ್ಸೈಡ್ ಮಲಗಿದ್ದು. ಅದಕ್ಕೆ ನಾವು ಮನೆ ಒಳಗೆ ಫುಲ್ ಮಲ್ಕೊಂಡ್ರೆ ಎಲ್ಲ ಡೋರು ವಿಂಡೋ ಎಲ್ಲ ಕ್ಲೋಸ್ ಆಗಿರುತ್ತಲ್ಲ, ಹೊರಗಡೆ ಸ್ವಲ್ಪ ಕೇಳಿಸಲ್ಲ, ಯಾರು ಕರೆದ್ರು ಏನು ಮಾಡಿದ್ರು ಸೆಕೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಸಿಟ್ಟೌಟಲ್ಲಿ ಒಂದು ಮೂರು ನಾಲ್ಕು ಕಾಟ್ ಹಾಕಿದ್ವಿ. ಅಲ್ಲಿ ಹೋಗಿ ಮಲ್ಕೊಂಡ್ಬಿಡ್ತೀವಿ ಗಾಳಿ ಬೀಸ್ತಾ. ಸೊ ಅಲ್ಲಿ ಮಲಗಿದ್ದಾಗ ಸಿಕ್ಕಾಪಟ್ಟೆ ವಿಚಿತ್ರವಾಗಿ ಸೌಂಡ್ ಕೇಳಿಸ್ತು. ಆದರೂ ನಾವು ಮನೇಲಿ ಎದುರೋಗ್ಬಿಟ್ಟು, ನಾನು ಅಕ್ಕ ನಮ್ಮ ಚುಪ್ಪಿ ನಾವು ಮೂರು ಜನ ಎಚ್ಚರಾಗಿದ್ದು. ಕೂಗಿ ಹತ್ತು ನಿಮಿಷಕ್ಕೆ ದಿಢೀರಂತ ಮಲ್ಕೊಂಡ್ಬಿಟ್ಟು ಹೆದ್ರುಕೊಂಡು, ಅದಕ್ಕೆ ನಿಮಗೆ ಕೇಳಿಸ್ತಾ ನಿಮಗೆ ಕೇಳಿಸ್ತಾ ಹಾಗೆ ಹಿಂಗೆ ಬರೀ ನಮಗೆ ಮಾತ್ರ ಕೇಳಿಸಿದ್ಯಾ ಅಥವಾ ನಿಮಗೂ ಏನಾದರೂ ಕೇಳಿಸಿದ್ಯಾ ಅಂತ ಹೇಳಿ ಅವರು ನಾವು ಮಾತಾಡ್ತಾಯಿದ್ದು. ಅವ್ರಿಗೂ ಕೇಳಿಸ್ತಿತ್ತು. ಅವ್ರು ಅನ್ಕೊಂಡ್ರಂತ ನಮ್ಮನೆ ಮಕ್ಕಳು ಕಿರ್ಚಾಡ್ತಾ ಇದ್ದಾರೆ, ನಮ್ಮ ಚಿಕ್ಕವ ಕಿರ್ಚಾಡ್ತಾ ಇದ್ದಾಳೆ ಅಂತ. ಆಮೇಲೆ ನಾವುಗಳು ಮಾತಾಡ್ಕೊಂಡಾಗ ಗೊತ್ತಾಯಿತು ಅದು ನಮ್ಮ ಚಿಕ್ಕವ ಕಿರ್ಚಿದ್ದಲ್ಲ, ನನ್ಗೆ ಕೇಳಿಸಿದ್ದು ಆನೆ ಕೂಗಿದೆ ಅಂತ ಹೇಳ್ಬಿಟ್ಟು ಹತ್ರದಲ್ಲಿ ಬಂದು ಆನೆ ಕೂಗಿದೆ ಅಂದ್ಕೊಂಡಿದ್ದೆ. ಬಟ್ ಅದು ಅಲ್ಲ ಇದು ಅಲ್ಲ ಏನೋ ಅಂದ್ಕೊಂಡು ಆಮೇಲೆ ಮಾತಾಡ್ಕೊಂಡು ಸುಮ್ಮನಾದು.
ಕುತ್ಕೊಳ್ಳಿ. ಏನು ತಿಂತೀರಾ? ಎಲ್ಲರೂ ಹೊಟ್ಟೆಲಿ ಮುಟ್ಟಬೇಕು.
ನಮ್ಮ ದೇವ್ರು ನೋಡಿ ಪಕ್ಕದೂರಿಂದ ಬರ್ತಾ ಇದೆ ಬೆಳಬೆಳಗ್ಗೆನೆ ಕರ್ಕೊ ಬರ್ತಾ.
ಏ ಆಮೇಲೆ ಮಾಡೋಣ, ಸುಮ್ಮನಿರೋ ಚೋಟ.
ಚುಪ್ಪಿ ನೀನು ಒತ್ಕೊ ಬರ್ತೀಯ ಅಂತ ಖುಷಿಲಿದೆ ಕಣೋ, ಬೆಳಗ್ಗೆನೆ ಹೋಗಿದ್ದಲ್ಲ ಕರ್ಕೊ ಬರಕ್ಕೆ. ಚುಪ್ಪಿ ಜೋಪಾನ. ಅಪ್ಪಾ ಇವರಿಬ್ರು ಯಾವಾಗ ಜಗಳ ಮಾಡ್ತಾರೆ ಅನ್ನೋದೇ ಗೊತ್ತಾಗ್ತದೆ. ಬಗ್ಗಾಕ್ರೋ ಇಬ್ರದ್ದು ಸೊಂಟ ಬಗ್ತಾ ಇಲ್ಲ.
ಹಾ, ಹೋಗಿ ಒಳಗಡೆ. ಹಾ, ಏ, ತಡಿ ತಡಿ, ಮೋಟು ಬಾರೋ. ಹಾ, ಹೋಗಿ ಹೋಗ ನೀನು.
ಈ ಥರ ಕಳಿಸ್ಕೊಡುವಾಗ ಹಿಂದೆಯಿಂದ ನೋಡೋಕ್ಕೆ ಏನೋ ಒಂಥರ ಬೇಜಾರಾಗುತ್ತೆ. ಅಂದರೆ ಹಳೇದು ಕೂಡ ನೆನಪಾಗುತ್ತೆ ಒಂದೊಂದು ಸರಿ. ಮುಂಚೆ ಹಿಂಗೆ ಎತ್ಕೊಂಡು ಓಡೋಗುವಾಗ ಅದು ಗಾಳಿ ತುಂಬಿಕೊಂಡಿರೋದು ಆ ಬಟ್ಟೆಗೆ, ಮತ್ತು ಮೇಲೆ ಆ ಕಳಸದ್ದು ಸೌಂಡೆಲ್ಲ ಕೇಳಿಸೋದು, ಹಳದಿ ಕಲರ್ ಹಾಕಿರೋರು, ಏನೋ ಒಂಥರ ಸಡಗರ ಇರೋದು, ಖುಷಿ ಅನ್ಸೋದು. ಅದೇ ನಮ್ಮೂರಿಗೆ ಬರುವಾಗ ಖುಷಿ ಅನ್ಸೋದು, ಅದೇ ನಮ್ಮೂರಿಂದ ಬೇರೆಯವ್ರಿಗೆ ಕಳಿಸ್ಕೊಡುವಾಗ ಬೇಜಾರಾಗೋದು ಹಿಂದೆಯಿಂದ ನೋಡೋಕ್ಕೆ. ಜಿಂಕೆ ಹೆಂಗಲ್ಲ ಅದಕ್ಕೆ. ಹಾಂ, ದೇವ್ರ ಉತ್ಸವ ಸ್ಟಾರ್ಟ್ ಆಯ್ತು. ಆ್ಯಕ್ಚುಲಿ ಯಾವಾಗಲೂ ರಾತ್ರಿ ಇಟ್ಕೊಳ್ಳೋರು, ಇವತ್ತು ಮಧ್ಯಾಹ್ನ ಇಟ್ಕೊಂಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಈಗ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬರಬೇಕು. ಮಗಳು ಕೂಡ ರೆಡಿಯಾಗಿ ಕೂತಿದ್ದಾಳೆ ನೋಡಿ. ನಂಗೆ ಇಷ್ಟ ಇರಲಿಲ್ಲ ಈ ಡ್ರೆಸ್ ತಗೊಳ್ಳುವಾಗ, ಅವಳಿಗೆ ಇಷ್ಟ ಆಗ್ಬಿಡುತ್ತೆ.
ಅಮ್ಮ, ನಾವು ಯಾವಾಗ ಮತ್ತೆ ಬೆಂಗಳೂರಿಗೆ ಹೋಗೋದು?
ಇಲ್ಲ, ಕರ್ಕೋಗಿದ್ದೀನಿ ಅಂದ್ಲು. ನಮ್ಮ ಚಿಕ್ಕವ್ವ ನೋಡಿ ಈ ಥರ ರೆಡಿಯಾಗಿದ್ದಾಳೆ.
ಆ, ನಾನೇ ಹುಡುಗನ?
ನನ್ನ ಮಗ ನೋಡಿ, ಅವ್ರ ಅಜ್ಜ ಬೇಕು ಅಂತ ಹೇಳ್ಬಿಟ್ಟು.
ಬ್ಲಾಕ್ ನೋಡು, ಇಷ್ಟ ಅರ್ಧ ಬ್ಲಾಕ್ ಶರ್ಟ್, ಇಲ್ಲಿ ವೈಟ್. ಅವರನ್ನ.
ಇವರೆಲ್ಲ ಮುಂಚೆ ನಮ್ಮ ಜೊತೆ ಇದ್ದಿದ್ದು ಪವಿತ್ರಕ್ಕ ಅಂತ ಹೇಳ್ಬಿಟ್ಟು, ಈಗ ಅವ್ರ ಮಕ್ಕಳು, ತಂಗಿ ಮಕ್ಕಳು, ತಮ್ಮನ ಮಕ್ಕಳು ಸೇರಿ ಈಗ ಅಷ್ಟು ಜನ ಆಗಿದ್ದಾರೆ. ನಮ್ಮ ಜೊತೆ ಅಂದರೆ ಕೆಳ್ಳೆ ತೊಟ್ಟಿಲಿ ಇದ್ದಿದ್ದು, ಈಗ ಅವರೆಲ್ಲ ಮನೆ ಮಾಡ್ಕೊಂಡು ಮೇಲೆ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಕೆಳಗಡೆಗೆಲ್ಲ ಬರೋದು ಕಡಿಮೆ. ಇಂಥ ದೇವ್ರ ಉತ್ಸವದ ದಿನ ಅಥವಾ ಗಣಪತಿ ಹಬ್ಬದ ದಿನ ಮಾತ್ರ ಬರ್ತಾರಲ್ಲ, ಅವಾಗ ಬಂದು ಬಂದು ಹೋಗ್ತಾರೆ. ಹಾಗಾಗಿ ಅಪರೂಪದಾಗಿ ಸಿಗ್ತೀವಲ್ಲ, ಒಂದು ಫೋಟೋ ಇರಲಿ ಅಂತ ಹೇಳಿ ತೆಗೆದಿಟ್ಕೊಳ್ತಾ ಇದ್ದೆ. ವಿಡಿಯೋ ಮಾಡ್ಕೊಬೋದಾ? ಓ, ಇವರು ನಮ್ಮ ಭುವನವರು. ನಮಗೆ ಗೊತ್ತಿಲ್ದಂಗೆ ಇಲ್ಲಿ ಕಾರಡಿ ಬಂದ್ಬಿಟ್ಟು ತಿಂತಾ ಇದ್ದಾರೆ. ಚೆನ್ನಾಗಿದ್ಯಾ? ನೀನ್ ಯಾರ ಮಗ? ಹೌದಾ? ಹಾ. ಅಪ್ಪ ನೀನು?
ಅವ್ನು ಅವನು ಯಾರು? ರೆಡ್ ಶರ್ಟ್.
ಓ ಬೆಳ್ಳಿ, ನೀವು ಬೆಳ್ಳಿ ಅಲ್ಲ?
ಹಾ, ಬೆಳ್ಳಿ ಬೆಳ್ಳಿ ಇವರು.
ಬೆಳ್ಳಿ ಬೆಳ್ಳಿ, ಇವ್ರು ನಮ್ಮೂರ್ ಬೆಳ್ಳಿ. ಅಕ್ಕ ಇಲ್ಲಿ ಬಿಡವ.
ನೋಡಿ ಬೆಳ್ಳಿ ಬೆಳ್ಳಿ ತೋರಿಸಿ ಅಲ್ಲಿ, ಚಿಕ್ಕಿ ಆಂಟಿ ತೋರಿಸಿ ಅಲ್ಲಿ.
ಹಾ, ಏನ್ ಚೆನ್ನಾಗಿದೆ ಊಟ?
ಅಲ್ಲಿ ಅವ್ ಅವ್ರು ಅವ್ರು ಯಾರು ಕೇಳು.
ಹಾ, ಇವ್ರು ಗೊತ್ತಿಲ್ಲ ಬಿಡಿ.
ಅವ್ರು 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 ಯಾರು? ಅವ್ರು ಗೊತ್ತೇ ಇಲ್ಲ. ನಿನ್ ಸೈಟ್ ಗೇಮ್ ಹೇಳ್ಕೊಟ್ಟಿದ್ಯಲ್ಲ, ನಮ್ಮ ಮನೇಲಿ ಹೆಂಗಿದೆ ಗೊತ್ತಾದ್ರು ಮಜಾ.
ಸಕ್ಕತ್ತಾಗಿದೆ.
ಇಲ್ಲಿ ನಾನು ಇವಳು ಬಡ್ದಾಡ್ಬೇಕಷ್ಟೇ.
ಓ, ಊಟ ಕಲೆ ಆಯ್ತು. ಏನಪ್ಪ ದೇವ್ರೆ, ಅದು ಪಲಾವು ಹೆಂಗೆ ಕಿತ್ತಾಡ್ತಿದ್ದಾರೆ. ನಮ್ಮ ಅಕ್ಕನ ಬೈದು ಕಳ್ಸಿದಾಯ್ತು, ಇವತ್ತೇ ಹೋಗ್ತಾ ಇರೋದು ಅನ್ಸುತ್ತೆ. ಅವಳು ಹಿಂಗೆಲ್ಲ ಹೋಗೋದು, ಗೇಟಿಂದ ಹೊರಗೆ ಬರಲ್ಲ ಅವಳು ಜಾಸ್ತಿ. ಇತ್ತೀಚೆಗೆ ಸ್ವಲ್ಪ ನಾನು ಬೈಕೊಂಡು ಕೇಳ್ಕೊಂಡು ನನ್ನ ಜೊತೆ ಈಗ ಬರೋದು ಕಲ್ತಿದ್ದಾಳೆ. ಬಿಸಿ ಬಿಸಿ ಪಲಾವ್ ಚಟ್ನಿ ಸಕ್ಕತ್ತಾಗಿದೆ ಸ್ಮೆಲ್ಲು. ಇನ್ನೂ ತಿಂದಿಲ್ಲ, ನೋಡ್ಬೇಕು.
ಅಮ್ಮ, ಮನೇಲಿ ಮೊಸರಿದ್ಯಾ?
ಮೊಸರಿಲ್ಲ ಮಗಳೇ, ಖಾಲಿಯಾಗಿದೆ.
ಶರಣಿ ಇವಾಗ ಬಂದಿರ್ತಾನೆ.
ಶರ ಬಂದಿದನಾ? ಯಾರು ಶರ ಹೇಳಿ? ಅಪ್ಪಣ್ಣಲ್ಲ. ಅವತ್ತು ಪಾಯಸ ಮಾಡಿದ್ರು ಮಾತ್ರ ತುಂಬಾನೇ ಚೆನ್ನಾಗಿತ್ತು.
ಬಿಟ್ಟಿದ್ಯಲ್ಲ ಕಂಬ ಅವಕ್ಕಿವು.
ಹಾ,
ರಾಜ ಇದೇ ಕೆಲಸ.
ಮುಟ್ಬೋದಾ?
ಮುಟ್ಬೋದು, ಮುಟ್ಟು ಎಂತದಲ್ಲ, ಚಪ್ಪಲಿ ಬಿಡು, ಮುಟ್ಟು.
ನಾಳೆ
ಇವು ನಾಲ್ಕು
ನಾನು ಹೋಗ್ಬೇಕಾ?
ನಾಲ್ಕಿದಾವ?
ನಾಲ್ಕು ಮೂಲಿಗೆ ನಾಲ್ಕು.
ಹಾ ಹಾ ಹಾ, ಇಲ್ವಾ?
ಹೇಳಿ ಫೋನ್.
ಗೊತ್ತು, ನಾವು ಹೇಳಂಗಿಲ್ಲ ಯಾರಿಗೂ ಅದು.
ಹಂಗೆ ನಮ್ಮ ಪ್ರಜನ. ನಾವು ದೇವಸ್ಥಾನದ ಹತ್ರ ಹೋದಾಗ ಅಕಸ್ಮಾತ್ ಬಾಗಿಲು ತೆಗ್ದಿಲ್ಲ ಅಂದಾಗ ಕಳಸ ನೋಡ್ಕೊಂಡು ಅದಕ್ಕೆ ಕೈ ಮುಕ್ಕೊ ಬಂದರೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ಸರಿಯಾಗಿ ನನಗೆ. ನಾವು ಚಿಕ್ಕದ್ರಲ್ಲಿದ್ದಾಗೆಲ್ಲ ರಾತ್ರಿ ದೇವ್ರ ಉತ್ಸವ ಆಗ್ತೈತಲ್ಲ, ಅವಾಗ ಇಲ್ಲೆಲ್ಲವರು ಎಲ್ಲರ ಮನೆ ಹತ್ರ ಎಷ್ಟು ಜನ ನಿಂತಿರೋರು. ಜಗತಿ ಮೇಲೆ ಕೂತ್ಕೊಳಕ್ಕೆ ಜಾಗ ಆಗ್ತಾ ಇರಲಿಲ್ಲ, ಎಲ್ಲ ನಿಂತ್ಕೊಂಡು ನೋಡೋರು ಅಷ್ಟು ಜನ. ಇವತ್ತು ನೋಡಿ ಎಲ್ಲ ಖಾಲಿ ಖಾಲಿ ಅಂತ ಅನ್ನಿಸ್ತಿದೆ. ಈಗೆಲ್ಲ ಅವ್ರವ್ರ ತೋಟದ ಹತ್ರ ಮನೆ ಮಾಡ್ಕೊಂಡಿದ್ದಾರೆ ಚೆನ್ನಾಗಿ. ಸೊ ಹಾಗಾಗಿ ಈಗೆಲ್ಲ ಖಾಲಿ ಇಲ್ಲಿ. ಈ ಇನ್ನೊಂದು ನಾಲ್ಕು ಮನೆ ಆಚೆ ಸೈಡಲ್ಲಿದೆ, ಅಲ್ಲಿಗೆ ದೇವರು ಹೋಗಿದೆಯಲ್ಲ, ಸೊ ಹಾಗಾಗಿ ಇಲ್ಲೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ ಆ ದೇವ್ರು ಬರೋವರೆಗೂ. ಇದೇ ಕೆರೆಗೆ ನಾವು ಗಣಪತಿ ಬಿಡೋದು. ಆ ಟೈಮಲ್ಲಿ ಕ್ಲೀನ್ ಮಾಡಿರ್ತೀವಿ, ಈ ಟೈಮಲ್ಲಿ ಎಷ್ಟು ಹಳ ಬಿಟ್ಕೊಂಡು ಬೆಳ್ಕೊಂಡಿದೆ ಅಂತ ಹೇಳ್ಬಿಟ್ಟು. ಇಷ್ಟು ವರ್ಷಕ್ಕೆ ನಮ್ಮ ಅಕ್ಕ ಇವತ್ತೇ ಫಸ್ಟ್ ಅನ್ಸುತ್ತೆ ಇಲ್ಲಿವರೆಗೂ ಬಂದಿದ್ದು ದೇವ್ರ ಉತ್ಸವದ ದಿನ. ನಾನು ಯಾವಾಗಲೂ ಇಲ್ಲಿವರೆಗೂ ಬಂದು ಹೋಗ್ತಾ ಇದ್ದೆ, ಇವತ್ತು ಕೂಡ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀವಿ.
ಇನ್ನು ನಾಲ್ಕೈದು ದಿನದಲ್ಲಿ ನಮ್ಮ ದೇವಸ್ಥಾನ ಉದ್ಘಾಟನೆ ಇದೆ. ಸೊ ಹಾಗಾಗಿ ಇನ್ನು ಇಲ್ಲಿ ಬಸವಣ್ಣ ಮತ್ತು ಲಿಂಗನ ಕೂರಿಸ್ತಾರೆ. ಬಸವಣ್ಣ ಇಡಕ್ಕೆ ಅಂತ ಹೇಳಿ ಈಗ ಚೌಕ ಮಾಡ್ತಾ ಇದ್ದಾರೆ, ಒಂದು ಜಾಗ ಮಾಡ್ತಾ ಇದ್ದಾರೆ. ಒಂದು ಹೊರಗೊಂದು.
ಬಸವಣ್ಣ ನೋಡಿಲ್ಲ. ಇಲ್ಲ ಇಲ್ಲ ಇಲ್ಲ, ಈಗ ಮಸ್ತ ಮಾಡ್ಸಿರೋದು.
ಓ ಹೌದಾ? ಮತ್ತೆ ಹಳೆವು
ಹಳವಿಲ್ಲ, ಅವೆಲ್ಲ ಒಳಗೆ ಬಿಡು. ಇಲ್ಲಿ ಲಿಂಗ, ಇಲ್ಲಿ
ಓ ಇದೇ ಲಿಂಗ ಬಸವಣ್ಣನಾ?
ಎರಡು ಎರಡು ಬಸವಣ್ಣ, ಅದು ಲಿಂಗ.
ಹಾ ಹಾ. ಓ ಮತ್ತೆ ಹಳೆವೆಲ್ಲ ಈಗ ಏನ್ ಮಾಡ್ತೀರ ಹಳೆದು?
ಆ ಲಿಂಗ ಹಿಂಗೆ ಕೂರ್ಸೋದು, ಹಿಂಗೆ ಹಿಂಗೈತಲ್ಲ ಅದು ಹಿಂಗೆ ಕೂರ್ಸೋದು.
ಹಾ ಹಾ. ಅಲ್ಲಲ್ಲ, ಹೌದಾ?
ಅವೆಲ್ಲ ಹೊಳೆ.
ಹಾ.
ಹಾಂ, ಒಳಗೆ ಸೀಮೆ.
ಊರಿಂದೆಲ್ಲ ದೇವ್ರ ಉತ್ಸವ ಮುಗಿಸ್ಕೊಂಡು ಪೂಜೆ ಮುಗಿಸ್ಕೊಂಡು ಈಗ ಮತ್ತೆ ದೇವಸ್ಥಾನನ ಮೂರು ರೌಂಡ್ ಹಾಕ್ಕೊಂಡು ಮತ್ತೆ ಆನಂತರ ಪಕ್ಕದ ಊರಿಗೆ ಕಳಿಸ್ಕೊಡ್ತಾರೆ. ಹಾಗಾಗಿ ತಿರ್ಗಾ ಮತ್ತೆ ಬಂದಿದೆ ದೇವರು. ನನ್ನ ಮಗನ್ ನೋಡಿ ಕೈ ಕಾಲು ಕುಣ್ಸದ. ಚುಪ್ಪಿ ಸೊಂಟ ಹಿಡ್ಕೊ ಮಗ್ನೆ ಪಾಪುದು. ನಿಧಾನ ನಿಧಾನ ಜಾರ್ತೀರಿ. ಸಣ್ಣ ಮಕ್ಳು ಖುಷಿ ನೋಡಿ. ನಮ್ಮ ಡ್ಯಾಡಿ ನೋಡಿ ಅಲ್ಲಿ ಏನೋ ಬರಿತಾ ಇದ್ದಾರೆ, ಏನೋ ಸಂಬಂಧಪಟ್ಟ ದೇವಸ್ಥಾನಕ್ಕೆ. ನಾನು ಹುಟ್ಟಾಗ್ಲಿಂದ ಆ್ಯಕ್ಚುಲಿ ಈ ಸೌಂಡ್ ಕೇಳಿ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಮ್ಮೂರು ಬಾಲಣ್ಣ ಅಂತ ಹೇಳಿ ಅವ್ರು ಯಾವಾಗಲೂ ಇವರೇ ಕೂಗ್ತಾ ಇದ್ದಿದ್ದು. ನಂಗೆ ಈ ಸೌಂಡ್ ಹುಟ್ಟಾಗಿದ್ದೆ ಇದೊಂದೇ ಸೌಂಡ್ ಕೇಳ್ಕೊಬಂದಿರೋದು ಅಷ್ಟು ಇಷ್ಟ. ಇವರೆಲ್ಲ ನೋಡಿ ನಮ್ಮೂರು ಬಾಯ್ಸ್. ಈಗ ಇನ್ನೂ ತುಂಬ ಜನ ಇದ್ದಾರೆ, ಇನ್ನು ನಾಳೆ ನಾಡಿದ್ರಲ್ಲೆಲ್ಲ ಸೇರ್ಕೊಳ್ತಾರೆ ಅನಿಸುತ್ತೆ.
ಆಪೋಸಿಟ್ ಮಾತಾಡೋದೇ ಇವನು ಅಂತ ಹಾಕು ಹೇಳ್ತೀರಿ. ಆಪೋ ವಿಡಿಯೋ ಮಾಡ್ತಿದ್ರೆ ಆಪೋಸಿಟ್ ಮಾತಾಡೋದೇ ಇವನು ಅಂತ ಹಾಕು.
ಕೈ ಮುಗಿ ಮಗ್ನೆ, ಸಾಕು ಸಾಕು.
ಮನೆಯವರಿಗೆ ಜೀವ ಬಾಯಿಗೆ ಬಂದಂಗಾಗಿತ್ತು ನಮ್ಮ ಮಗನ ಹಂಗೆ ಮಾಡಿದ್ ನೋಡಿ. ಅವ್ರಿಗೆ ಕೇಳಂಗಿಲ್ಲ ಬಿಡಂಗಿಲ್ಲ. ಅವತ್ತಿಂದ ಸಂತೋಷನೇ ಎತ್ಕೊಳ್ತೀನಿ ಅಂದರೆ ನಮ್ಮ ಮನೆಯವ್ರು ಕೊಡ್ತಾ ಇಲ್ಲ ಅವರಿಗೆ ಪಾಪುನ. ನನ್ನ ಮಗಳು ಅವ್ರ ಅಪ್ಪ ಎತ್ಕೊಂಡಿಲ್ಲ ಅಂತ ದುಃಖ. ಅಲ್ಲ
ಆಯ್ತಾ ಸಮಾಧಾನ?
ಬಿಡಂಗಿಲ್ಲ ಬಿಡಂಗಿಲ್ಲ, ಇಟ್ಕ ಹಂಗೆ ಇಟ್ಕೊಂಡಿರ್ಬೇಕು ದೇವ್ರು ಹೋಗೋವರ್ಗುನು.
ಅಮ್ಮ ಪ್ಲೀಸ್, ನಾನು ಎತ್ಕೋತೀನಿ.
ಹ್ಮ್ ಹೇಳ್ತಿತ್ತು ಬೆಳಗ್ಗೆ ಅವ್ನ ಫ್ರೆಂಡ್ ಇದೇ ತರ ಇದ್ದಾನಂತ, ಅಲ್ಲಿ ಕಷ್ಟದ ಎಳೆಯೋದು ಕೂದಲು ಎಳೆಯೋದು ಮಾಡುತ್ತೆ ಅಂತ ಹೇಳ್ತಿದ್ಲು.
ಅವ್ರು ನಿಮ್ ವ್ಯೂವರ್ಸೆ.
ಉತ್ಸವ ಎಲ್ಲ ಮುಗಿಸ್ಕೊಂಡು ಇವತ್ತು ಒಂದೇ ದಿನಕ್ಕೆ ಹೊರಡ್ತಾ ಇದೆ. ಒಂದಿನನೂ ಆಗಿಲ್ಲ, ಬೆಳಗ್ಗೆ ಒಂದು ಸಂಜೆ ಹೊರಡ್ತಾ ಇದೆ. ಹೀಗೆ ನಾವು ಮುಂಚೆನಷ್ಟೇ ಟ್ಯಾಕ್ಟ್ರಿಲಿ ಹಿಂಗೆ ಗಣಪತಿ ಎಲ್ಲ ಪೂಜೆ ಮಾಡುವಾಗ ಗಣಪತಿ ಹಬ್ಬದ ದಿನ ಅಥವಾ ಈ ಇದ್ರ ದಿನ ಹಿಂದ್ಗಡೆ ಕೂತ್ಕೊಳ್ಳೋ ಓಡಾಡಿ ಓಡಾಡಿ ಸುಸ್ತಾಗಿರೋದೆಲ್ಲ ಚಿಕ್ಕದ್ರಲ್ಲಿ ಆವಾಗ. ನೋಡಿ ಕಳಸ ಹೇಗಿದೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಇಡೋಕ್ಕೆ ಹಾಕಕ್ಕೆ ಮೇಲೆ ಅಂತ ತಗೊಂಡು ಬಂದಿದ್ದಾರೆ. ಕಾರಲ್ಲಿ ಮಲಗಿದಾಗ ಎಷ್ಟು ಚಿಕ್ಕದಾಗಿ ಕಾಣಿಸ್ತೈತಿ, ಈಗ ಎಷ್ಟು ದೊಡ್ಡದಿದೆ ನೋಡಿ. ಬಟ್ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ನಾವು ದೇವಸ್ಥಾನದ ಹತ್ರ ಹೋದಾಗ ಎಲ್ಲ ದೇವಸ್ಥಾನಗಳ ಮುಂದೆ ಬರೀ ಇಷ್ಟು ಮಾತ್ರ ಕಾಣಿಸುತ್ತೆ, ಗೊತ್ತೇ ಆಗಲ್ಲ ಹಿಂಗಿರುತ್ತೆ ಅಂತ ಹೇಳ್ಬಿಟ್ಟು. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಮಗಳೇ,
ಯಾಕೆ ಚಿಕ್ಕ ಅಳ್ತಿದ್ಯಾ? ನೀನ್ ಎಲ್ಲಿಗಿಲ್ಲ? ಸ್ವಿಮ್ಮಿಂಗ್ ಪೂಲಿಗೆ ನೀನ್ ಯಾಕೆ ಹೋಗಂಗಿಲ್ಲ? ಅವನು ಹೇಳಿದ್ದು ಮೂವತ್ತು ಕೆ ಜಿ ಇರೋರು ಇಳಿಯಂಗಿಲ್ಲ ಅಂತ. ನೀನ್ ಎಷ್ಟಿದ್ಯಾ?
ಲಾಕ್ ಲಾಕ್ ಮಾಡು. ಸುಮಿತ್, ಸುಮಿತ್, ನಿನ್ ನಿನ್ ತಂಗಿನೇ ಟೇಸ್ಟ್ ಮಾಡ್ತಿಲ್ಲ, ನಿನ್ ನಾಚಿಕೆ ಆಗಲ್ವಾ?
ಆ ಅಜ್ಜ ಬರ್ತಾರೆ ಕಣೆ. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.